ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. jeet media network ವಾಹಿನಿಯ ದಾರಿದೀಪ ವಿಶೇಷ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಆಗಬೇಕು ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಯಥಾ ಪ್ರಕಾರ ಒಂದು 2-3 ಹೊಸ ಶುಭ ಸಮಾಚಾರ, ಸಿಹಿ ಸುದ್ದಿಗಳನ್ನು ಹೇಳಿ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತೀನಿ. ಅದೇನಪ್ಪ ಅಂದರೆ, jeet media ವಾಹಿನಿ ಇದೇ ಡಿಸೆಂಬರ್ 31 ಅಂದರೆ ನಾಳೆ ರಾತ್ರಿ ಸರಿಯಾಗಿ 11:59 live ಬರಲಿದೆ. ಮಾಮೂಲಿ ನಾಳೆ 7:30ಗೆ ಇದೇ ಟೈಮ್ಗೆ live ಇರುತ್ತೆ, ಮತ್ತೆ 11:59ಕ್ಕೆ ಹೊಸ ವರ್ಷದ ಮುನ್ನಾ ದಿನ ವಿಶೇಷ live ಇರುತ್ತೆ. ಆ 11:59 ನಾಳೆ ರಾತ್ರಿ ನಾವೇನು ಮಧ್ಯರಾತ್ರಿಗೆ live ಬರ್ತೀವಿ, ಅದರಲ್ಲಿ jeet media ವಾಹಿನಿಯ 25 ಲಕ್ಕಿ ವಿನ್ನರ್ಗಳ ಹೆಸರುಗಳನ್ನು ಘೋಷಣೆ ಮಾಡ್ತೀವಿ. ಆ ಲಕ್ಕಿ ವೀಕ್ಷಕರುಗಳಿಗೆ ಗಿವ್ ಅವೇ ಪ್ರೈಸ್ಗಳನ್ನು, ಸರ್ಪ್ರೈಸ್ ಗಿಫ್ಟ್ಗಳನ್ನು ಕೊಡ್ತೀವಿ. ಹಾಗಾಗಿ ಯಾರೆಲ್ಲ ವೀಕ್ಷಕರು jeet media ವಾಹಿನಿಯ ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾರೋ, ಯಾರೆಲ್ಲ ವೀಕ್ಷಕರು ಪ್ರತಿ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತಹ ವೀಕ್ಷಕರಲ್ಲಿ 25 ವೀಕ್ಷಕರನ್ನ ಆರಿಸಿ ಅವರಿಗೆ ಬಹುಮಾನ ಕೊಡ್ತೀವಿ. ಹಾಗಾದ್ರೆ ಆ ಒಂದು ಲಕ್ಕಿ ವೀಕ್ಷಕರಲ್ಲಿ ನೀವು ಇರ್ಬೋದಲ್ಲ. ಈಗಲೇ ಈ ವಿಡಿಯೋ ಕೆಳಗಡೆ ಜೈ ಶ್ರೀಕೃಷ್ಣ ಅಂತ ಕಮೆಂಟ್ ಮಾಡಿ, ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ನೋಡೋದನ್ನ ದಯಮಾಡಿ ಮುಂದುವರಿಸಿ. ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ ಬಹುಮಾನ ಹೆಚ್ಚು ಗೆಲ್ಲುವ ಅವಕಾಶಗಳನ್ನ ಮಾಡಿಕೊಳ್ಳಿ. ಇನ್ನ ಎರಡನೆಯ ಶುಭ ಸಮಾಚಾರ ಏನಪ್ಪಾ ಅಂದ್ರೆ, ಈಗ ನಾನು ದಾರಿದೀಪ live ಚಾಟಲ್ಲಿದ್ದೆ 7 ಗಂಟೆಯಿಂದ 7:30ವರೆಗೂ ನಮ್ಮ ವೀಕ್ಷಕರ ಜೊತೆಗೆ. ಅದರಲ್ಲಿ ವೀಕ್ಷಕರೊಬ್ಬರು ಹೇಳ್ತಾ ಇದ್ರು, ನೀವು ಆ live ಚಾಟನ್ನು ಕೂಡ ಕೆಳಗಡೆ ಇದೆ, ಅದು ತೆಗೆದು ನೋಡ್ಬೋದು. ಸುಮಾರು 10 ವರ್ಷದಿಂದ ಅವರ ಜಮೀನಿನಲ್ಲಿ ಅವರು ಯಾವುದೇ ಬೋರ್ವೆಲ್ ಪಾಯಿಂಟ್ಗೆ ನೀರು ತೋರಿಸಿದ್ರು ಕೂಡ ಇಲ್ಲ ಅಂತಾನೆ ಹೇಳ್ತಾ ಇದ್ರಂತೆ. ಮೊನ್ನೆ ಒಂದು 2-3 ದಿವಸದಿಂದ ಒಂದು ವಿಡಿಯೋದಲ್ಲಿ ಉಪ್ಪಿನ ರೆಮಿಡಿ ಹೇಳಿದ್ದೆ. ಆ ಉಪ್ಪಿನ ರೆಮಿಡಿಯ ವಿಡಿಯೋ ನೋಡಿ ಅವರು ಅದನ್ನು ಮಾಡಿಕೊಂಡು ಜಮೀನಿನಲ್ಲಿ ಬೋರ್ವೆಲ್ ಕೊರೆಸಿದ ತಕ್ಷಣ 3 ಇಂಚು ನೀರು ಬಿತ್ತು ಗುರುಜಿಯವರೇ, ಇದೊಂದು ಚಮತ್ಕಾರನೇ ಅಂತ ಹೇಳ್ಬೋದು ಅಂತ ಕಮೆಂಟ್ ಮಾಡಿದ್ದಾರೆ. ಇದಂತೂ ಕೇಳಿ ಒಂದು ಕ್ಷಣ ಮೈ ಜುಮ್ ಅಂತ ಅನುಭವ ಆಯಿತು. ಯಾಕೆಂದ್ರೆ ಭಗವಂತನ ಲೀಲೆ ನೋಡಿ, ಪವಾಡ ನೋಡಿ, ಮನುಷ್ಯರು ಏನೇ ಮಾಡಿದ್ರು ಕೂಡ ಭಗವಂತನ ಶಕ್ತಿ ದೊಡ್ಡದು, ಭಗವಂತನ ಒಂದು ಆಶೀರ್ವಾದ ದೊಡ್ಡದು. ಭಗವಂತ ಮನಸ್ಸು ಮಾಡಿದರೆ ಎಂತಹ ಅಸಾಧ್ಯ ಕೆಲಸಗಳು ಕೂಡ ಸಾಧ್ಯ ಆಗುತ್ತೆ ಅನ್ನೋದಕ್ಕೆ ಈ ಒಂದು ಉದಾಹರಣೆ ಒಂದು ಸಾಕ್ಷಿ. ಯಾಕೆಂದ್ರೆ 10 ವರ್ಷದಿಂದ ನೀರು ಇಲ್ಲ ಅಂತ ಹೇಳಿದ ಜಮೀನಿನಲ್ಲಿ ಒಂದು ರೆಮಿಡಿಯನ್ನ ಮಾಡಿಕೊಂಡು, ಮನೆಯಲ್ಲಿ ಸಿಗುವಂತಹ ಸರಳ ಉಪ್ಪಿನ ರೆಮಿಡಿಯನ್ನ ಮಾಡಿಕೊಂಡು ಇವತ್ತು ಯಾವ ಪಾಯಿಂಟಲ್ಲಿ ನೀರಿಲ್ಲ ಅಂತ ಹೇಳಿದ್ರು ಅದೇ ಪಾಯಿಂಟಲ್ಲಿ 3 ಇಂಚು ನೀರು ಬಂದಿದೆ ಅಂತಂದರೆ ಅದಕ್ಕೆ ಭಗವಂತನಿಗೆ ನಾವು ವೀಕ್ಷಕರ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಲೇಬೇಕು. ಈ ಪವಾಡ ನಡೆದಿದೆ ಆ ಒಂದು ಉಪ್ಪಿನ ರೆಮಿಡಿಯಿಂದ. ಆ ವಿಡಿಯೋ ಲಿಂಕ್ ಬೇಕು ಅಂದರೆ ಕೇಳಿ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ. ಈಗ ಮತ್ತೆ ತುಂಬ ತುಂಬ ವೀಕ್ಷಕರು ಕಮೆಂಟ್ ಮಾಡ್ತಾ ಇದ್ರಿ, ಆ ಒಂದು ಅದ್ಭುತವಾದಂತಹ ರೆಮಿಡಿಗಳನ್ನು ಮಾಡಿಕೊಂಡು ಬಂಗಾರವನ್ನು ಅಡವಿಟ್ಟ ಚಿನ್ನವನ್ನು ಬಿಡಿಸ್ಕೊಂಬಂದ್ವಿ, ಸೈಟ್ ತಗೊಂಡ್ವಿ, ತುಂಬ ಒಂದು ಚಮತ್ಕಾರಿ ರೀತಿಯಲ್ಲಿ ಬದಲಾವಣೆ ಆಗ್ತಾ ಇದೆ. ಎಲ್ರಿಗೂ ಶುಭಾಶಯಗಳು. ಇವತ್ತಿನ ವಿಷಯವನ್ನ ಸ್ಟಾರ್ಟ್ ಮಾಡ್ತೀನಿ. ಬರುವ ಜನವರಿ 1ನೇ ತಾರೀಕು ಸೋಮವಾರ ದಿವಸ ಈ 3 ವಸ್ತುಗಳನ್ನು ತಪ್ಪದೆ ಮನೆಗೆ ತಗೊಂಬನ್ನಿ. ಯಾಕೆಂದ್ರೆ ಅದರ ಹಿಂದೆ ಒಂದು ಕಾರಣ ಇದೆ. ಪಾಸಿಟಿವ್ ಅಫರ್ಮೇಷನ್, ನೇಚರ್, ಭಗವಂತ ನಾವು ಏನು ಕೇಳ್ತೀವಿ ಅದನ್ನು ಖಡಾಖಂಡಿತವಾಗಿ ಭಗವಂತ ನಮಗೆ ಕರುಣಿಸ್ತಾನೆ. ಯೂನಿವರ್ಸಿಗೆ ಒಂದು ಶಕ್ತಿ ಇದೆ. ಏನಪ್ಪಾ ಅಂದ್ರೆ ಪಾಸಿಟಿವ್ ಆಗಿ ಮಾತಾಡಿದ್ರೆ ಪಾಸಿಟಿವ್ ಆಗಿ ಬರುತ್ತೆ, ನೆಗೆಟಿವ್ ಆಗಿ ಮಾತಾಡಿದ್ರೆ ನೂರಾರು ಪಟ್ಟು ಹೆಚ್ಚು ನೆಗೆಟಿವ್ ಆಗಿ ಬರುತ್ತೆ. ಸೊ ಜನವರಿ 1ನೇ ತಾರೀಕಿಗೆ ನಮಗೆ ಹಿಂದೂಗಳಿಗೆ ಸಂಪ್ರದಾಯ ಸಂಸ್ಕೃತಿ, ನಾವು ತುಂಬಾ ಭಾಗ್ಯವಂತರು, ನಮಗೆ ತುಂಬಾ ಹೆಮ್ಮೆ ಇದೆ. ನಾವು ಯುಗಾದಿಗೆ ಹೊಸ ವರ್ಷ ಆಚರಿಸ್ತೀವಿ. ಆದರೆ ಈಗ ಆಂಗ್ಲ ಕ್ಯಾಲೆಂಡರ್ ಬದಲಾಗೋದ್ರಿಂದ ಜನವರಿ 1ನೇ ತಾರೀಕಿಗೆ ಎಲ್ಲ ಕಡೆಗೆ ಒಂದು ಮಾತುಕತೆಯಲ್ಲಿರಬಹುದು, ಫೋನ್ ವಾಟ್ಸಪ್ ಚಾಟಲ್ಲಿರ್ಬೋದು, ಎಲ್ಲ ಕಡೆಗೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆಗೂ ಕೂಡ happy new year, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು, ಅಥವಾ ಭೇಟಿ ಆದರೆ ಎದುರುಗಡೆ ಶೇಕ್ ಹ್ಯಾಂಡ್ ಮಾಡಿ ಕೈ ಕುಲುಕಿ ಅಥವಾ ನಮಸ್ಕಾರ ಮಾಡಿ ಹೊಸ ವರ್ಷದ ಶುಭಾಶಯಗಳು, ಹೀಗೆ ಹೊಸ ವರ್ಷದ ಶುಭಾಶಯಗಳನ್ನು ವಿನಿಮಯ ಮಾಡ್ಕೋತಾ ಇರ್ತಾರೆ, ಎಕ್ಸ್ಚೇಂಜ್ ಮಾಡ್ಕೋತಾ ಇರ್ತಾರೆ. ಎಲ್ಲ ಕಡೆಗೂ ಆ ದಿವಸ ಹೊಸ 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 ಈ ಥರ ಹೊಸ ಎನ್ನುವ ಶಬ್ದ ಎಲ್ಲ ಕಡೆಗೂ ಯೂನಿವರ್ಸಲ್ಲಿ ಇಡೀ ಜಗತ್ತಿನ ತುಂಬ ಅದು ಕೇಳ್ತಿರುತ್ತೆ, ಅದು ಪ್ರತಿಧ್ವನಿಸ್ತಾ ಇರುತ್ತೆ ಯೂನಿವರ್ಸ್ಗೆ. ಹಾಗಾಗಿ ಆ ದಿನ ಹೊಸ ಎನ್ನುವ ಪದ ಏನಿದೆ ಅದು ಹೊಸ ಥರ ಕಡೆಗೆ ಒಂದು ಹೆಜ್ಜೆ ಇಡುವಂತಹ ಒಂದು ಹಾದಿ, ಬೆಳಕು. ಹಾಗಾಗಿ ಅವತ್ತಿನ ದಿನ ಈ ಒಂದು 3 ವಸ್ತುಗಳನ್ನು ನೀವು ಮನೆಗೆ ತರೋದ್ರಿಂದ ಬಾಳಿನಲ್ಲಿ ಎಲ್ಲ ಹೊಸದಾಗತ್ತೆ, ಬೆಳಕು ಬರುತ್ತೆ. ನೀವು ಅಂದುಕೊಂಡ ಕೆಲಸಗಳೆಲ್ಲ ಹೂವಿನ ಹಾರ ಎತ್ತಿದಷ್ಟು ಸಲೀಸಾಗಿ success ಆಗತ್ತೆ. ನೋಡಿ, ಇದನ್ನ ಮಾಡಿ ನೋಡಿ, ನೀವೇ ಅನುಭವಿಸ್ತೀರಾ, ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತೀರಾ. ಏನ್ ಮಾಡಬೇಕು, ಜನವರಿ 1ನೇ ತಾರೀಕಿಗೆ ಯಾವ 3 ವಸ್ತುಗಳನ್ನು ತರಬೇಕು ಅನ್ನೋದನ್ನು ಹೇಳ್ತೀನಿ. ಮೊದಲನೇದಾಗಿ ಸೋಮವಾರ ಇರೋದ್ರಿಂದ, ಜನವರಿ 1 ಹೊಸ ವರ್ಷದ ಮೊದಲನೇ ದಿನ ಸೋಮವಾರ ಇರೋದ್ರಿಂದ ಭಗವಂತನ ಪರಮೇಶ್ವರ, ಪಾರ್ವತಿ ಪರಮೇಶ್ವರರ ಆಶೀರ್ವಾದ ಎಲ್ಲರ ಮೇಲೆ ಇರಬೇಕು. ಓಂ ನಮಃ ಶಿವಾಯ ಅಂತ ಕೇಳ್ತಾ, ಭಗವಂತನಲ್ಲಿ ಆಶೀರ್ವಾದ ಕೇಳ್ತಾ ಸೋಮವಾರ ದಿನ, ಹಾಗೆ ಚಂದ್ರನಿಗೆ ಸಂಬಂಧಪಟ್ಟಂತ ವಾರ, ಚಂದ್ರ ಪಾರ್ವತಿ ಪರಮೇಶ್ವರರ ಆಶೀರ್ವಾದ. ಹಾಗಾಗಿ ಆ ಸೋಮವಾರ ದಿನ ವಿಶೇಷವಾಗಿ ಹೊಸ ವರ್ಷ ಆರಂಭವಾಗೋದ್ರಿಂದ ನೀವು ಒಂದು ಏನು ಈ ಒಂದು ರೆಮಿಡಿಗೋಸ್ಕರ ಅಂತ ಏನೋ ಹೇಳ್ತಾರಲ್ಲ, ಹೆಸರಿಗೆ ಒಂದು ಸ್ವಲ್ಪ ಶಾಸ್ತ್ರಕ್ಕೆ ಅಂತ 1 kg ಅಕ್ಕಿ ಮತ್ತು 1 kg ಸಕ್ಕರೆ, ಹಾಗೆ ಒಂದು ಅರ್ಧ kgನೋ ಅಥವಾ 1 kgನೋ ಮೂಲಂಗಿ, ಈ ಮೂರು ಬಿಳಿಯ ವಸ್ತುಗಳು ನೋಡಿ. ಅಕ್ಕಿ ಬಿಳಿಯದ್ದು, ಅನ್ನ ಪರಮಾತ್ಮ ಅಂತ ಹೇಳ್ತೀವಿ. ಅನ್ನ ದೇವರಿಗೆ ಸಮಾನ. ಹಸಿದ ಹೊಟ್ಟೆಗೆ ಅನ್ನ ಒಂದು ಊಟ ಸಿಕ್ಕರೆ ಜೀವ ಬದುಕುತ್ತೆ. ಹಾಗಾಗಿ ಅಕ್ಕಿ ಅವತ್ತು ತಂದರೆ ಬಹಳ ಶುಭ. ಮನೆಯಲ್ಲಿ ದವಸ ಧಾನ್ಯ ವರ್ಷ ಪೂರ್ತಿ ಖಾಲಿಯಾಗೋದಿಲ್ಲ. ಸಕ್ಕರೆ ಸಿಹಿ, ಬಾಳಲ್ಲಿ ಸಿಹಿ ತುಂಬುತ್ತೆ. ಸೊ ಅವತ್ತು ತಂದ ಅಕ್ಕಿಯಿಂದ ಒಂದು ಸ್ವಲ್ಪ ಒಂದು ಮುಷ್ಟಿ ಅವತ್ತು ಮಾಡುವ ಅನ್ನದಲ್ಲಿ ನೀವು rice ಪ್ರಿಪೇರ್ ಏನು ಮಾಡ್ತೀರ ಅದರಲ್ಲಿ ಹಾಕಿ ಅವತ್ತಿನ ದಿನ ಅಡುಗೆ ಮಾಡಿ. <clears throat> ಹೊಸ ವರ್ಷದ ದಿನ ತರುವ ಅಕ್ಕಿಯಲ್ಲಿ ಅವತ್ತಿನ ದಿನ ತರುವಂಥ ಸಕ್ಕರೆಯಲ್ಲಿ ಒಂದು ಸ್ವಲ್ಪ ಹಾಕಿ ಏನಾದರೂ ಪದಾರ್ಥವನ್ನು ಮಾಡ್ಕೊಳ್ಳಿ, ಟೀ, ಕಾಫಿ ಇತ್ಯಾದಿ. Sugar ಇರುವಂಥವ್ರು ನೋಡ್ಕೊಳ್ಳಿ, ಅದನ್ನು ಅವಾಯ್ಡ್ ಮಾಡಿ. ಹಾಗೆ ಇನ್ನೊಂದು ಮೂಲಂಗಿ, ಆ ಮೂಲಂಗಿ ನೋಡಿ ಅದರದ್ದು ವೈಚಿತ್ರ್ಯ ಏನು ಅಂದರೆ ನಿಮಗೆ ಘಾಟು ಪರಿಮಳ ಅದರದ್ದು. ಸೊ ಹಾಗಾಗಿ ಅದನ್ನು ಚೆನ್ನಾಗಿ ನೀವು ತುರಿದ್ಬಿಟ್ಟು ಮೊಸರಲ್ಲಿ ಹಾಕಿ ಬಜ್ಜಿ ಮಾಡ್ಕೊಂಡು ತಿನ್ನಬೇಕು ಮೂಲಂಗಿದು. ಸೊ ಇದೇನಾಗುತ್ತೆ ಅಂದರೆ ಘಾಟು ನೆಗೆಟಿವಿಟಿಯನ್ನು ದೂರ ಮಾಡುತ್ತೆ, ನೆಗೆಟಿವಿಟಿಯನ್ನು ಓಡಿಸುತ್ತೆ. ಅದು ಮೈಗೆ ಹೋಗ್ಬೇಕು ಅವತ್ತು ಶರೀರದೊಳಗೆ, ಬಾಡಿಯೊಳಗೆ. ಅಕ್ಕಿ ನಿಮಗೆ ವರ್ಷ ಪೂರ್ತಿ ಶುಭ, ಆಹಾರ ಧಾನ್ಯಕ್ಕೆ ಕೊರತೆ ಆಗೋದಿಲ್ಲ. ಸಕ್ಕರೆ ಸಿಹಿ, ಮೂಲಂಗಿ ನೆಗೆಟಿವಿಟಿ ದೂರ. ಸೊ ಈ ಮೂರು ಕಾಂಬಿನೇಷನ್ ನಿಮಗೆ ವರ್ಷ ಪೂರ್ತಿ ಚಮತ್ಕಾರಿ ರೀತಿಯಲ್ಲಿ ವರ್ಕೌಟ್ ಆಗುತ್ತೆ. ಎಲ್ರಿಗೂ ಒಳ್ಳೇದಾಗಲಿ. ಈ ಒಂದು ರೆಮಿಡಿಯನ್ನ ಮಿಸ್ ಮಾಡದೆ ಮಾಡ್ಕೊಳ್ಳಿ. ಮೂರು ವಸ್ತುಗಳನ್ನು ಜನವರಿ 1ಕ್ಕೆ ತಂದು ನಾನು ಹೇಳಿದ ರೀತಿಯಲ್ಲಿ ಮಾಡಿಕೊಂಡು ಪರಿವರ್ತನೆಯನ್ನು ಕಡಖಂಡಿತವಾಗಿ ಕಾಣ್ರಿ ಅಂತ ಹೇಳ್ತಾ ಇವತ್ತಿನ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ ಮುಗಿಸುವ ಸಮಯ ಬಂದಿದೆ. ನಾಳೆ ನಿಮಗೆ ಎರಡು ಡಬಲ್ ಧಮಾಕ. ಏನಪ್ಪಾ ಅಂದ್ರೆ ಒಂದು 7:30ಗೆ ಅದ್ಭುತ ವಿಷಯ ಸಿಗುತ್ತೆ ಹೊಸ ವರ್ಷಕ್ಕೆ. ರಾತ್ರಿ 11:59ಕ್ಕೆ ಇನ್ನೊಂದು ಲೈವಲ್ಲಿ 25 ವೀಕ್ಷಕರಿಗೆ ಅದ್ಭುತವಾದಂತಹ ಪ್ರೈಸ್ ಗೆಲ್ಲುವಂತಹ ಅವಕಾಶ. ಅವರ ಹೆಸರುಗಳನ್ನ ಡಿಸ್ಕ್ಲೋಸ್ ಮಾಡ್ತೀವಿ, ಅನೌನ್ಸ್ ಮಾಡ್ತೀವಿ. jeet media ವಾಹಿನಿಯವರು ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನಲ್ ಅನ್ನು ಹೊರಗಡೆ ತಂದಿದ್ದಾರೆ. ನೀವು jeet media ಒಳಗಡೆ ವಾಹಿನಿಗೆ ಬಂದ ತಕ್ಷಣ ಅಲ್ಲಿ ಕೆಳಗಡೆ ಸ್ಮಿತಾಸ್ ಕಿಚನ್ ಎನ್ನುವ ಒಂದು ಚಾನಲ್ ಸಿಗುತ್ತೆ, ಅಡುಗೆ ಚಾನಲ್. ಅವರು ಯಾವ ಆರ್ಟಿಫಿಷಿಯಲ್ ಕಲರ್ ಆಗಲಿ, ಫುಡ್ ಕಲರ್ ಆಗಲಿ, ಅಜಿನೋಮೋಟೊ ಆಗಲಿ ಯಾವುದೂ ಬಳಸೋದಿಲ್ಲ. ಶುದ್ಧವಾಗಿ ದೇಸಿ ಅಡುಗೆಯನ್ನು ಮಾಡಿ ತೋರಿಸಿದ್ದಾರೆ ರೆಸಿಪಿ. ಅದನ್ನ ನೋಡಿ ನೀವು ಟ್ರೈ ಮಾಡಿ, ಆರೋಗ್ಯ ವೃದ್ಧಿಸ್ಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಆ ತಂಡವನ್ನು ಪ್ರೋತ್ಸಾಹಿಸಿ. ಈ ಕಾರ್ಯಕ್ರಮ ನೋಡುತ್ತಿರುವ ಪ್ರತಿಯೊಬ್ಬರು ಈ ವಿಡಿಯೋ ಕೆಳಗಡೆ ಜೈ ಶ್ರೀ ಕೃಷ್ಣ ಅಂತ ಕಮೆಂಟ್ ಮಾಡಿ, ಭಗವಂತನ ಆಶೀರ್ವಾದಕ್ಕೆ ಪಾತ್ರರಾಗಿ. ಇನ್ಸ್ಟಾಗ್ರಾಮಲ್ಲಿ jeet media ಎನ್ನುವ ನನ್ನ ಪೇಜ್ ಇದೆ, ಅಲ್ಲಿಗೂ ಬಂದು ರೆಮಿಡಿಗಳನ್ನು ಹೇಳಿರ್ತೀನಿ, ಅದನ್ನೂ ನೋಡ್ಬೋದು. ಎಲ್ರಿಗೂ ಒಳ್ಳೇದಾಗ್ಲಿ, ಭಗವಂತ ಒಳ್ಳೇದು ಮಾಡಲಿ ಅಂತ ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಬರ್ತೀನಿ ದಾರಿದೀಪದಲ್ಲಿ. ಎಲ್ರಿಗೂ ಒಳ್ಳೇದಾಗ್ಲಿ, ನಮಸ್ಕಾರ.